ಕೃಷಿ ಒಂದು ಜೂಜಾಟದಂತೆ ಅಂತಾರೆ. ಯಾಕಂದ್ರೆ ಕೊಯ್ಲು ಮಾಡಿದ ಬೆಳೆ ಕೈಗೆ ತಲುಪುವವರೆಗೆ ಕಷ್ಟ, ಕೈಗೆ ತಲುಪಿದ ನಂತರವೂ ಬೆಂಬಲ ಪಡೆಯುವುದು ಕಷ್ಟ. ಇಷ್ಟೆಲ್ಲ ಕಷ್ಟಗಳ ನಂತರವೂ ಬೆಳೆ ಬೆಳೆದ ರೈತರು ಅಂತಿಮವಾಗಿ ಸಾಲದಲ್ಲಿ ಮುಳುಗುತ್ತಾರೆ. ಆ ಸಾಲಗಳನ್ನ ಮರುಪಾವತಿಸಲು ಸಾಧ್ಯವಾಗದ ರೈತರು ತೊಂದರೆಗಳನ್ನ ಎದುರಿಸ್ತಾರೆ. ಅದಕ್ಕಾಗಿಯೇ ಈ ದೇಶದ ರೈತರು ಇನ್ನೂ ಬಡವರಾಗಿದ್ದಾರೆ. ಅವರು ಬಡವರಾಗುತ್ತಲೇ ಇರುತ್ತಾರೆ. ಎಲ್ಲ ಪ್ರಯತ್ನಗಳನ್ನ ಮಾಡಿದ್ರೂ ಸಹ ಹಲವು ವಿಧಗಳಲ್ಲಿ ಕಠಿಣ ಪರಿಶ್ರಮದ ಹೊರತಾಗಿಯೂ ರೈತರು ಕಷ್ಟ ಎದುರಿಸುತ್ತಿದ್ದಾರೆ. ಆದಾಗ್ಯೂ ಅಂತಹ ಕಠಿಣ ಪರಿಸ್ಥಿತಿಯಲ್ಲಿ ಒಬ್ಬ ರೈತ ಶ್ರೀಮಂತ ವ್ಯಕ್ತಿಯಾಗಿ ರೂಪಾಂತರಗೊಂಡಿದ್ದಾನೆ. ಕೋಟ್ಯಾಂತರ ರೂಪಾಯಿಗಳ ವಹಿವಾಟಿನೊಂದಿಗೆ ಸವಾಲಿಲ್ಲದ ಮಟ್ಟವನ್ನ ತಲುಪಿದ್ದಾನೆ. ಅವನ ಹೆಸರೇ ರಾಜಾರಾಮ್ ತ್ರಿಪಾಠಿ. ಇವರು ಉತ್ತರ ಭಾರತದಲ್ಲಿ ವಾಸಿಸ್ತಾ ಇದ್ದಾರೆ. ರಾಜಾರಾಮ್ ಉನ್ನತ ಶಿಕ್ಷಣವನ್ನ ಪಡೆದಿದ್ದು ಅಧ್ಯಯನಕ್ಕಾಗಿ ಅವರಿಗೆ ಪ್ರಾಧ್ಯಾಪಕ ಹುದ್ದೆ ಸಿಕ್ತು. ಆದ್ರೆ ಅವರು ಅನಿರೀಕ್ಷಿತವಾಗಿ ಬ್ಯಾಂಕಿಂಗ್ ಕ್ಷೇತ್ರದ ಕಡೆಗೆ ತೆರಳಿದ್ರು. ಅವರು ಮ್ಯಾನೇಜರ್ ಹಂತದವರೆಗೆ ಕೆಲಸವನ್ನೂ ಮಾಡಿದ್ರು. ಸಾರ್ವಜನಿಕ ವಲಯದ ಬ್ಯಾಂಕಿನಲ್ಲಿ ವ್ಯವಸ್ಥಾಪಕರಾಗಿ ಕೆಲಸ ಮಾಡಿದ್ರು. ಅವರಿಗೆ ಕೃಷಿಯ ಬಗ್ಗೆ ತುಂಬಾ ಒಲವಿತ್ತು. ಅವರು ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಿದ್ರು, ಯಾವಾಗ್ಲೂ ಕೃಷಿಯನ್ನ ಅಧ್ಯಯನ ಮಾಡ್ತಾ ಇದ್ರು. ಆ ಅಧ್ಯಯನವು ಅವರನ್ನ ಶ್ರೀಮಂತರನ್ನಾಗಿ ಮಾಡಿತು. ನಿವೃತ್ತಿಯ ನಂತರ ರಾಜಾರಾಮ್ ಕೃಷಿಯನ್ನ ಕೈಗೆತ್ತಿಕೊಂಡ್ರು. ಕೃಷಿ ಮಾಡಿದ್ದಕ್ಕಾಗಿ ಅನೇಕ ಜನರು ಅವರನ್ನ ನೋಡಿ ನಕ್ರು. ಬ್ಯಾಂಕಿನಲ್ಲಿ ಕೆಲಸ ಮಾಡಿದ ನಂತರ ಅವರು ಕೃಷಿಯನ್ನ ಏಕೆ ಕೈಗೆತ್ತಿಕೊಂಡ್ರು ಅಂತ ಅವರನ್ನ ಗೇಲಿ ಮಾಡಿದ್ರು. ಆರಂಭದಲ್ಲಿ ಅವರು ಟೊಮೆಟೊ ಮತ್ತು ಎಲೆಕೋಸು ಬೆಳೆಗಳನ್ನ ಬೆಳೀತಾ ಇದ್ರು. ಅವು ಅವರಿಗೆ ಹೆಚ್ಚು ಲಾಭದಾಯಕವಾಗಿರಲಿಲ್ಲ. ಅಂತಿಮವಾಗಿ ಅವರು ಔಷಧೀಯ ಸಸ್ಯಗಳ ಕೃಷಿಯನ್ನ ಕೈಗೆತ್ತಿಕೊಂಡ್ರು. ಅವರು ಮುಸ್ಲಿ, ಅಶ್ವಗಂಧ ಮತ್ತು ಸ್ಟೀವಿಯಾದಂತಹ ಸಸ್ಯಗಳನ್ನ ಬೆಳೆಯಲು ಪ್ರಾರಂಭಿಸಿದ್ರು. ನಂತರ ಅವರು ಮಾರುಕಟ್ಟೆಯನ್ನು ಪ್ರಾರಂಭಿಸಿದ್ರು. ಅವರು ಸುಮಾರು 400 ಬುಡಕಟ್ಟು ರೈತರೊಂದಿಗೆ ಔಷಧೀಯ ಸಸ್ಯ ಸಾಮ್ರಾಜ್ಯವನ್ನ ಸ್ಥಾಪಿಸಿದ್ರು. ಇದಕ್ಕಾಗಿ ಅವರು ಬ್ಯಾಂಕಿನಿಂದ 22 ಲಕ್ಷ ರೂಪಾಯಿ ಸಾಲವನ್ನ ಪಡೆದ್ರು. ಅನೇಕ ರೈತರೊಂದಿಗೆ ಅವರ ಕಠಿಣ ಪರಿಶ್ರಮ ವ್ಯರ್ಥವಾಗಲಿಲ್ಲ. ಪ್ರಸ್ತುತ ಅವರ ತೋಟದಲ್ಲಿ ಬೆಳೆಯುವ ಅಶ್ವಗಂಧ ಮತ್ತು ಸ್ಟೀವಿಯಾವನ್ನ ಅಮೆರಿಕ ಮತ್ತು ಯುರೋಪ್ಗೆ ರಫ್ತು ಮಾಡಲಾಗ್ತಾ ಇದೆ. ಅವರ ಮಾರ್ಕೆಟಿಂಗ್ ಕೌಶಲ್ಯದಿಂದಾಗಿ ಅವರು ಭಾರೀ ಲಾಭ ಗಳಿಸ್ತಾ ಇದ್ದಾರೆ.
ಅವರು ರಫ್ತು ಮೂಲಕ 25 ಕೋಟಿಗೂ ಹೆಚ್ಚು ವಹಿವಾಟು ಸಾಧಿಸ್ತಾ ಇದ್ದಾರೆ. ಇದಲ್ಲದೆ ಅವರು 3 ಬಾರಿ ರಾಷ್ಟ್ರೀಯ ಅತ್ಯುತ್ತಮ ರೈತ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ರಾಜಾರಾಮ್ ಪ್ರಸ್ತುತ 1000 ಎಕರೆ ಭೂಮಿ, 9 ತೋಟದ ಮನೆಗಳು ಮತ್ತು 1 ಹೆಲಿಕಾಪ್ಟರ್ ಹೊಂದಿದ್ದಾರೆ. ರಾಜಾರಾಮ್ ಔಷಧೀಯ ಸಸ್ಯಗಳನ್ನ ಬೆಳೆಸುವಲ್ಲಿ ಯಾವುದೇ ಕೃತಕ ವಿಧಾನಗಳನ್ನ ಅನುಸರಿಸೋದಿಲ್ಲ. ಅವರು ಅವುಗಳನ್ನ ಸಂಪೂರ್ಣವಾಗಿ ಸಾವಯವವಾಗಿ ಬೆಳೆಸ್ತಾರೆ. ಅವರು ಸುಧಾರಿತ ಯಂತ್ರೋಪಕರಣಗಳನ್ನ ಬಳಸ್ತಾರೆ. ಅವರು ಮಾರುಕಟ್ಟೆ ಕೌಶಲ್ಯದಲ್ಲಿ ಸೋಮಾರಿಯಲ್ಲ. ಇದಲ್ಲದೆ ಅವರು ಪ್ಯಾಕಿಂಗ್ನಲ್ಲಿ ಹೆಚ್ಚಿನ ಕಾಳಜಿ ವಹಿಸ್ತಾರೆ ಮತ್ತು ರೈತರನ್ನ ಕೇವಲ ಕಾರ್ಮಿಕರಾಗಿ ಮಾತ್ರವಲ್ಲದೆ ಮಾಲೀಕರಾಗಿಯೂ ಪರಿಗಣಿಸುತ್ತಾರೆ. ಭೂಮಿಯ ಸಾರವನ್ನ ಪರಿಶೀಲಿಸಿದ ನಂತರವೇ ಅವರು ಅದರಲ್ಲಿ ಬೆಳೆಗಳನ್ನ ನೆಡ್ತಾರೆ. ಅದಕ್ಕಾಗಿಯೇ ರಾಜಾರಾಮ್ ಈ ಮಟ್ಟದಲ್ಲಿ ಯಶಸ್ವಿಯಾಗಿದ್ದಾರೆ. ಆರಂಭದಲ್ಲಿ ಅವರು ಬೆಳೆಸಿದ ಟೊಮೆಟೊ ಮತ್ತು ಎಲೆಕೋಸು ಲಾಭವನ್ನ ನೀಡಲಿಲ್ಲ ಮತ್ತು ಅವರಿಗೆ ಗಂಭೀರ ಸಮಸ್ಯೆಗಳನ್ನ ಉಂಟು ಮಾಡ್ತು. ಅದಕ್ಕಾಗಿಯೇ ರಾಜಾರಾಮ್ ಔಷಧೀಯ ಸಸ್ಯ ಕೃಷಿ ಕ್ಷೇತ್ರಕ್ಕೆ ಬಂದ್ರು. ಇಂದು ಅವರು ಸವಾಲಿಲ್ಲದ ಮಟ್ಟದಲ್ಲಿ ನಿಂತಿದ್ದಾರೆ. ಆದ್ರಿಂದ ಕೃಷಿಯನ್ನ ಕಾಲಕ್ಕೆ ಅನುಗುಣವಾಗಿ ಮಾಡಬೇಕು, ಬೇಡಿಕೆಗೆ ಅನುಗುಣವಾಗಿ ಬೆಳೆಗಳನ್ನ ಸಹ ಬೆಳೆಯಬೇಕು. ಆಗ ಮಾತ್ರ ರೈತ ಯಶಸ್ವಿಯಾಗ್ತಾನೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.